Masterchef 999 ಹೊಚ್ಚ ಹೊಸ ಸಂಚಿಕೆಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾವು ಸ್ಪೆಷಲ್ ಆಗಿ ಮಾಡ್ತಿದ್ದೇವೆ ತಂದೂರಿ ಚಿಕನ್. ನೋಡಿ, ಅದಕ್ಕೋಸ್ಕರ ನಾನು ಒಂದು ಫುಲ್ ಚಿಕನ್ನನ್ನು ಈ ರೀತಿ ಕಟ್ ಮಾಡಿ ತಗೊಂಡಿದ್ದೇನೆ. ನೋಡಿ, ಇದರ ಮೇಲಿರುವ ಈ ಕೊಬ್ಬಿನ ಲೇಯರ್ ಇದೆಯಲ್ಲ, ಇದನ್ನೆಲ್ಲ ರಿಮೂವ್ ಮಾಡ್ತೇನೆ, ತೆಗಿತೇನೆ. ಇದನ್ನು ನೋಡಿ, ಇದನ್ನು ಸಪ್ರೇಟ್ ಸಪ್ರೇಟ್ ಪೀಸ್ ಆಗಿ ಮಾಡ್ಬೋದು, ಬಟ್ ನಾನು ಇದನ್ನು ಫುಲ್ ಚಿಕನ್ ಆಗಿ ತಂದೂರಿ ಚಿಕನ್ ಮಾಡ್ತೇನೆ. ನೋಡಿ, ಕೋಳಿಯನ್ನು ಚೆನ್ನಾಗಿ ಕ್ಲೀನ್ ಮಾಡಿದ್ದೇನೆ. ಇದರ ಮೇಲೆ ಇರುವ ಕೊಬ್ಬಿನ ಲೇಯರನ್ನು ರಿಮೂವ್ ಮಾಡಿದ್ದೇನೆ. ಈಗ ಇದರ ಮೇಲೆ ಕಟ್ಸ್ ಹಾಕ್ತೇನೆ. ಕಟ್ಸ್ ಯಾಕೆ ಹಾಕ್ತೇನೆ ಅಂದರೆ, ನಾವು ಹಾಕುವ ಮಸಾಲಾನ ಕೋಳಿ ಚೆನ್ನಾಗಿ ಎಳ್ಕೋಬೇಕು, ಅದಕ್ಕೋಸ್ಕರ ಇದರ ಮೇಲೆ ಕಟ್ಸ್ ಹಾಕ್ತೇನೆ. ನೋಡಿ, ನೋಡಿ, ಚಿಕನ್ ಮೇಲೆ ಸರಿಯಾಗಿ ಕಟ್ಸ್ ಹಾಕಿದ್ದೇನೆ. ಎರಡು ಕಡೆಯಿಂದಲೂ ಕಟ್ಸ್ ಹಾಕಿದ್ದೇನೆ, ಆಚೆ ಕಡೆಯಿಂದಲೂ ಕಟ್ಸ್ ಹಾಕಿದ್ದೇನೆ, ಈಚೆ ಕಡೆಯಿಂದಲೂ ಕಟ್ಸ್ ಹಾಕಿದ್ದೇನೆ. ನೋಡಿ, ತಂದೂರಿ ಚಿಕನ್ ಮಾಡುವಾಗ 2 ಟೈಮ್ಸ್ ಮ್ಯಾರಿನೇಟ್ ಮಾಡಲಿಕ್ಕೆ ಉಂಟು. ನೋಡಿ, ಫಸ್ಟ್ ಟೈಮ್ ಮ್ಯಾರಿನೇಟಿಗೆ ಇದಕ್ಕೆ 1 ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರ್ ಹಾಕ್ತೇನೆ. ನೋಡಿ, ಇದರ ಮೇಲೆ 1 ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರ್ ಹಾಕ್ತೇನೆ. ಇದಕ್ಕೆ ಒಂದು ಲಿಂಬೆ ಹುಳಿ ಹಿಂಡುತ್ತೇನೆ, ಲಿಂಬೆ ಹುಳಿ ನೀರು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೇನೆ. ಈಗ ಎರಡು ಕಡೆಗೂ ಹಾಕ್ತೇನೆ ಉಪ್ಪನ್ನು. ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೇನೆ. ಈಗ ಮಸಾಲಾನ ಕರೆಕ್ಟಾಗಿ ಅಪ್ಲೈ ಮಾಡ್ತೇನೆ ನಾನು ಚಿಕನ್ಗೆ.
ನೋಡಿ, ಫಸ್ಟ್ ರೌಂಡ್ದು ಮಸಾಲೆ ಅಪ್ಲೈ ಮಾಡಿದ್ದೇನೆ. ಈಗ ಇದನ್ನು ಅರ್ಧ ಗಂಟೆ ಮ್ಯಾರಿನೇಟ್ ಆಗಲಿಕ್ಕೆ ಬಿಡ್ತೇನೆ. ಅರ್ಧ ಗಂಟೆ ನಂತರ ಸೆಕೆಂಡ್ ರೌಂಡ್ದು ಮಸಾಲಾನ ಅಪ್ಲೈ ಮಾಡ್ತೇನೆ ಇದಕ್ಕೆ. ಸೆಕೆಂಡ್ ಟೈಮ್ ಮ್ಯಾರಿನೇಷನ್ಗೆ ಮಸಾಲ ರೆಡಿ ಮಾಡ್ತಾ ಇದ್ದೇವೆ. 3 ಟೇಬಲ್ ಸ್ಪೂನು ಚಿಲ್ಲಿ ಪೌಡರ್ ಹಾಕ್ತೇನೆ. 1 ಟೇಬಲ್ ಸ್ಪೂನು ಚಿಕನ್ ತಂದೂರಿ ಮಸಾಲ ಹಾಕ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೇನೆ ಇದಕ್ಕೆ. ಸ್ವಲ್ಪ ಜೀರಿಗೆ ಹುಡಿ ಹಾಕ್ತೇನೆ. 1 ಸ್ಪೂನು ಕೊತ್ತಂಬರಿ ಹುಡಿ ಹಾಕ್ತೇನೆ. ನೋಡಿ, ಸ್ವಲ್ಪ ಗಟ್ಟಿ ಮೊಸರು ತಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಗಟ್ಟಿ ಮೊಸರನ್ನು ಆ್ಯಡ್ ಮಾಡ್ತೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ನಮ್ಮ ಮಸಾಲ ರೆಡಿಯಾಗಿದೆ. ನೋಡಿ, ಇದನ್ನು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದೆ, ಖಡಕ್ಕಾಗಿ ಬಂದಿದೆ. ಇದು ಫಸ್ಟ್ ಟೈಮ್ ಮ್ಯಾರಿನೇಟಿಗೆ ಒಂದು ಅರ್ಧ ಗಂಟೆ ಇಟ್ಟಿದೆ ಮಸಾಲೆ ಅಪ್ಲೈ ಮಾಡಿ. ಈಗ ಎರಡನೇ ಸಲದ ಮಸಾಲನ್ನು ಅಪ್ಲೈ ಮಾಡ್ತೇನೆ. ಕಟ್ಸಿನ ಒಳಗೆ ಸರಿಯಾಗಿ ಮಸಾಲ ಕೂರುವ ಹಾಗೆ ಅಪ್ಲೈ ಮಾಡ್ತೇನೆ. ಮತ್ತೊಂದು ಸೈಡ್ಗೂ ಹಾಕ್ತೇನೆ. ಮಸಾಲೆ ಅಪ್ಲೈ ಮಾಡಿದ್ದೇನೆ. ಈಗ ಇದನ್ನು 1 ಗಂಟೆ ಹಾಗೇ ಬಿಡ್ತೇನೆ. ಚಿಕನ್ ಮಸಾಲನ ಸರಿಯಾಗಿ ಎಳ್ಕೊಳ್ಳಿ. ನೋಡಿ, ತಂದೂರಿ ಚಿಕನ್ ಮಾಡಲಿಕ್ಕೆ 3 ಕೆಂಪು ಕಲ್ಲನ್ನ ಸೆಟ್ ಮಾಡಿದ್ದೇನೆ. ಈಗ ಅದರ ಮಿಡ್ಲಿಗೆ ಚಾರ್ಕೋಲ್ ಹಾಕಿ ಅದನ್ನು ಕೆಂಡ ಮಾಡ್ತೇನೆ ನಾನು. ಪೇಪರ್ನ ಈಗ ರೌಂಡಾಗಿ ರೌಂಡಾಗಿ ಹೀಗೆ ಮಡಚ್ತೇನೆ. ಇಲ್ಲಿ ಇಡ್ತೇನೆ. ತೆಂಗಿನ ಎಣ್ಣೆ ಹಾಕ್ತೇನೆ ಈ ಪೇಪರ್ ಮೇಲೆ. ತೆಂಗಿನೆಣ್ಣೆ ಹಾಕಿದ ಪೇಪರ್ಗೆ ಈಗ ಬೆಂಕಿ ಹಚ್ತೇನೆ. ಒಂದು 4 ಗೆರಟೆಯನ್ನು ಕೂಡ ಹಾಕಿ ಆ್ಯಡ್ ಮಾಡಿದ್ದೇನೆ ಇದಕ್ಕೆ. ನೋಡಿ, ಈಗ 1 ಗಂಟೆ ಆಯ್ತು ಇದನ್ನು ಮ್ಯಾರಿನೇಟಿಗೆ ಇಟ್ಟು. ಇದನ್ನು ಸ್ಟೀಲಿನ ಗ್ರಿಲ್ಲಿನ ಇದಕ್ಕೆ ಇದನ್ನು ಸೆಟ್ ಮಾಡ್ತೇನೆ. ಇದನ್ನು ಕ್ಲೋಸ್ ಮಾಡ್ತೇನೆ ಈಗ. ಈಗ ಇದನ್ನು ಇದರ ಮೇಲೆ ಇಡ್ತೇನೆ. ಚೆನ್ನಾಗಿ ಗಾಳಿ ಹಾಕ್ತೇನೆ.
ಇದಕ್ಕೆ ಸರಿಯಾಗಿ ಆಯಿಲ್ ಅಪ್ಲೈ ಮಾಡ್ತೇನೆ. ತಂದೂರಿ ಚಿಕನ್ ರೆಡಿಯಾಗಿದೆ. ಈಗ ಇದನ್ನು ನಾನು ತೆಗಿತೇನೆ. ಇವತ್ತಿನ ನಮ್ಮ ರೆಸಿಪಿ ತಂದೂರಿ ಚಿಕನ್. ನಮ್ಮ ತಂದೂರಿ ಚಿಕನ್ ರೆಡಿಯಾಗಿದೆ ನೋಡಿ, ಒಳ್ಳೆ ಸ್ಮೋಕಿ ಸ್ಮೋಕಿಯಾಗಿ ಸೂಪರಾಗಿ ಬಂದಿದೆ. ಈಗ ಅದನ್ನು ಟೇಸ್ಟ್ ಮಾಡ್ತೇನೆ, ಹೇಗಾಗಿದೆ ಅಂತ ನೋಡ್ತೇನೆ. ನೋಡಿ, ಸೂಪರಾಗಿ ಬಂದಿದೆ ತಂದೂರಿ ಚಿಕನ್. ನಾನು ಟೇಸ್ಟ್ ಮಾಡ್ತೇನೆ. ಒಂದು ಲೆಗ್ ಪೀಸ್ ತಗೊಂಡಿದ್ದೇನೆ. ಸೂಪರಾಗಿ ಬಂದಿದೆ, ಆಸಮ್ ಟೇಸ್ಟ್, ಖಾರ ಖಾರ ಆಗಿ ಸೂಪರ್ ಆಗಿದೆ.